ರಾಜ್ಯದಲ್ಲಿ ವಕ್ಫ್ ಭೂ ವಿವಾದ ವಿಚಾರವಾಗಿ ಮಂಗಳೂರಿನಲ್ಲಿ ಪ್ರಮೋದ್ ಮುತಾಲಿಕ್ ಹಾಗೂ ಅನ್ವರ್ ಮಾಣಿಪ್ಪಾಡಿ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಪ್ರಮೋದ್ ಮುತಾಲಿಕ್ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು, ಅನ್ವರ್ ಮಾಣಿಪ್ಪಾಡಿ karnataka ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಮಾಜಿ ಅಧ್ಯಕ್ಷ. ವಕ್ಫ್ ಆಸ್ತಿ ಕಬಳಿಕೆ ಬಗ್ಗೆ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ವರದಿ ನೀಡಿದರು ಅನ್ವರ್ ಮಾಣಿಪ್ಪಾಡಿ. ಆಯೋಗದ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಸರ್ಕಾರಕ್ಕೆ ವಿಸ್ತೃತ ವರದಿಯನ್ನ ಸಲ್ಲಿಸಿದ್ರು. ಹಲವು ಮಹತ್ವದ ವಿಚಾರಗಳನ್ನು ವರದಿಯಲ್ಲಿ ಉಲ್ಲೇಖಿಸಿದ್ರು. ರಾಜಕೀಯ ನಾಯಕರು, ಪ್ರಭಾವಿ ಮುಸ್ಲಿಂ ಮುಖಂಡರು ವಕ್ಫ್ ಆಸ್ತಿ ಕಬಳಿಕೆ ಮಾಡಿದ ಬಗ್ಗೆ ಉಲ್ಲೇಖಿಸಿದ್ರು ಅನ್ವರ್ ಮಣಿ ಮಾಣಿಪ್ಪಾಡಿ. ನಿಜವಾಗಿ ಆಸ್ತಿ ಕಬಳಿಕೆ ಮಾಡಿದವರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ವಕ್ಫ್ ಬೋರ್ಡ್ ಇದಕ್ಕಿಂತ ಮುಂಚೆ ಇನ್ನೊಂದು ನಿಮ್ಮ ಗಮನಕ್ಕೆ ತರ್ತೀನಿ. ಇವತ್ತು ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ, ಬೌದ್ಧ, ಸಿಖ ಅಥವಾ ಇನ್ಯಾರೇ ಇರ್ಬೋದು, ದೇಶದ ಹಿತದೃಷ್ಟಿಯಿಂದ, ದೇಶದ ಭಕ್ತಿ ದೃಷ್ಟಿಯಿಂದ ಯಾರಿದ್ದಾರೆ ಅವ್ರ ಪರವಾಗಿ ನಾನಿದ್ದೀನಿ. ಅದು ಮುಸ್ಲಿಮೇ ಇರಲಿ, ಕ್ರಿಶ್ಚಿಯನೇ ಇರಲಿ, ಹಿಂದೂನೇ ಇರಲಿ, ಯಾರೇ ಇರಲಿ, ದೇಶದ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಇದ್ದಾರ ಅವ್ರ ಜೊತೆಗೆ ನಾನಿದ್ದೀನಿ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ವಕ್ಫ್ ಬೋರ್ಡ್ ಸೊ ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಲ್ಚಲ್, ಚಿಂತನ, ಮಂಥನ, ಹೋರಾಟ. ನೈನ್ಟೀನ್ ಫಿಫ್ಟಿ ಫೋರ್ನಲ್ಲಿ ಅದಕ್ಕೊಂದು ರೂಪ ಕೊಟ್ಟರು. ಆಮೇಲೆ ನೈಂಟಿ ಫೈವ್ನಲ್ಲಿ ಪಿ ವಿ ನರಸಿಂಹರಾವ್ ಅವರು ಇನ್ನಷ್ಟು ಪವರ್ ಕೊಟ್ಟರು. ಫುಲ್ ಪವರ್ ಕೊಟ್ಟಿದ್ದು ಎರಡು ಸಾವಿರದ ಹದಿಮೂರು ಮನಮೋಹನ್ ಸಿಂಗ್ ಅವರು. ಫುಲ್ ಪವರ್ ಅಂದರೆ ಸುಪ್ರೀಂ ಕೋರ್ಟ್ ಕೂಡ ಕೇಳಂಗಿಲ್ಲ ಆ ಮಟ್ಟದವರೆಗೆ. ಅಷ್ಟು ಡಿ ಸಿಗೆ ಯಾವುದೇ ಪವರ್ ಇಲ್ಲ, ತಹಸೀಲ್ದಾರ್ಗೆ ಯಾವುದೇ ಪವರ್ ಇಲ್ಲ, ಯಾರೂ ಯಾವುದೇ ರೀತಿಯ ಪವರ್ಲೆಸ್ ಇರುವಂಥದ್ದು ಸಂ ಕೊಟ್ಟಿದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಸೊ ಅಲ್ಲಿಂದ.